ಕಾಂಗ್ರೆಸ್ನಲ್ಲೂ ಅಷ್ಟು ಸುಲಭ ಇಲ್ಲ ಅವ್ರನ್ನ ತೆಗಿಲಿಕ್ಕೆ. ಅವ್ರು ಏನು ಮಾತುಕತೆ ಮಾಡ್ಕೊಂಡ್ರೆ ನಮಗೆ ಸಂಬಂಧ ಇಲ್ಲ. ನಾನು ಹೇಳ್ತಕ್ಕಂಥದ್ದು, ನೀವು ಕ್ರಾಂತಿನಾದರೂ ಮಾಡಿ ವಾಂತಿನಾದರೂ ಮಾಡಿ, ನಾನು ಇವತ್ತು ಈ ನಾಡಿನ ಜನತೆಯ ಕಷ್ಟ ಏನಿದೆ, 136 ಸೀಟ್ ಗೆದ್ದು 139ಕ್ಕೆ ಹೋದೋ 141ರಲ್ಲಿ ಇದ್ದೀವಿ ಅಂತ ಅವ್ರು ಹೇಳ್ತಾರೆ ಇನ್ನೊಬ್ಬರು. ಈಗ ಹೋಗಿದ್ದೀರಲ್ಲಪ್ಪ, ಜನ ಕೊಟ್ಟವ್ರಲ್ಲ, ಜನ ಕೊಟ್ಟಿದ್ದು ಹಗಲು ದರೋಡೆ ಮಾಡಿ ಅಂತ ಅಲ್ಲ, ಲೂಟಿ ಮಾಡಿ ಅಂತ ಕೊಡಲಿಲ್ಲ ಪತ್ತ ನಿಮಗೆ. ಹಿಂದೆ ತಪ್ಪುಗಳಾಗವೆ ಸರಿಪಡಿಸಿ ಅಂತೇಳಿ ಕೊಟ್ಟರು. ಈಗ ಅಯ್ಯೋ ಹಿಂದಿದ್ದಿದ್ದೇ ಚೆನ್ನಾಗಿತ್ತು ಅಂತಾರೆ. ಆ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀರಿ.
ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತಾನ ಸರ್?
ಹಾಂ,
ತಮ್ಮ ಪ್ರಕಾರ ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತನಾ ಹೇಗೆ ಅಂತ?
ಇಲ್ಲಿ ಮಾತು ಕೊಟ್ಟವರು ಇಲ್ವೋ ನಮಗೇನು ಗೊತ್ತು, ಅವ್ರವ್ರು ಏನೇನು ಮಾತಾಡ್ಕೊಂಡವರು
ಅಲ್ಲ, ಕೊಟ್ಟಿದ್ರು.
ಇಲ್ಲ. ಅದು ಅವರು ಭಾಳ ವಿಷಯಗಳು ಚರ್ಚೆ ಮಾಡೋರಲ್ಲ. ಅದೇನೋ ದೇವ್ರ ಜೊತೆ ಚರ್ಚೆ ಮಾಡ್ತಾರೆ ಪ್ರತಿನಿತ್ಯ. ದೇವ್ರ ಜೊತೆಯಲ್ಲಿ ಮುಖ್ಯಮಂತ್ರಿ ಯಾವಾಗ ಆಗೋದು, ಯಾವಾಗ ಮಾಡ್ತೀರಿ ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ. ಅದರಿಂದ ದೇವರುಂಟು, ಅವರುಂಟು.